Hi friends, welcome to CVU creation. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗೃಹ ಜ್ಯೋತಿಗೆ ಹೇಗೆ ಅಪ್ಲೈ ಮಾಡೋದಂತ ನೋಡೋಣ. ಈ ವೆಬ್ಸೈಟು ಮಾರ್ನಿಂಗ್ 8 o'clock, 8 ಗಂಟೆ ಒಳಗಡೆನೇ ವರ್ಕ್ ಆಗುತ್ತೆ ಚೆನ್ನಾಗಿ ಸ್ಪೀಡಾಗಿ. ಬೇರೆ ಟೈಮಲ್ಲಾದರೆ ತುಂಬ ಜನ ಆಕ್ಸೆಸ್ ಮಾಡ್ತಾ ಇರ್ತಾರೆ, ಸೊ ಅದಕ್ಕೆ ಸ್ಲೋ ಆಗಿರುತ್ತೆ, ಸರಿಯಾಗಿ ವರ್ಕ್ ಆಗಲ್ಲ. ಸೊ ಇದು ನಾನು ಮಾರ್ನಿಂಗ್ 7:30ಗೆ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, gruha jyothi 18 ಜೂನಿಂದ ಸ್ಟಾರ್ಟ್ ಆಗಿದೆ. ಸೊ ಅಲ್ಲಿ ಕ್ಲಿಕ್ ಮಾಡಿ, ಓಕೆನಾ. ಫಸ್ಟ್ ಇಲ್ಲಿ ಓದಬೇಕು ನೀವು. ನಾನು ಒದಗಿಸಿದ ಮಾಹಿತಿಯನ್ನು ಓದಿದ್ದೇನೆ ಮತ್ತು ನಾನು ಬೇರೆಡೆ ಯೋಜನೆಗೆ ನೋಂದಾಯಿಸಿಲ್ಲ ಎಂದು ಘೋಷಿಸುತ್ತೇನೆ. ಒಂದು ನೋಂದಣಿ ಮಾತ್ರ ಯೋಜನೆಗೆ ಅರ್ಹವಾಗಿದೆ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. I have read the information provided and I declare that I have not registered for the scheme elsewhere. I understand that only one registration is eligible for the scheme. So ಇದನ್ನು ನೀವು ಒಂದು ಸತಿ ಓದಿ, ಒಂದು ಕನೆಕ್ಷನ್ಗೆ ಒಬ್ಬರು ಮಾತ್ರ ರಿಜಿಸ್ಟರ್ ಮಾಡ್ಕೊಳಕ್ಕಾಗುತ್ತೆ, ಇಬ್ಬರಿಬ್ಬರು ಮೂರು ಮೂರು ಹಾಕ್ಬೇಡಿ. ಆಮೇಲೆ ಕೊಡೋ ಡೀಟೇಲ್ಸು ಕರೆಕ್ಟಾಗಿ ಎಂಟ್ರಿ ಮಾಡಿ, ಯಾರ್ಯಾರ್ದಿಗೋ ಹೋಗಿ ಲಿಂಕ್ ಆಗಬಾರ್ದು. Like PAN card Aadhaar card link ಮಾಡಿ ಅಂದರೆ ಯಾರ್ದೋ ಆಧಾರ್ ಕಾರ್ಡ್ಗೆ ಇನ್ಯಾರ್ದೋ ಪ್ಯಾನ್ ಕಾರ್ಡ್ ಲಿಂಕ್ ಆಗಿದೆ, ಆ ಥರ ಎಲ್ಲ. ಸೊ ಈ ನೀವು ಡಿಲೇ ಮಾಡೋದ್ರಿಂದ ಅದೇನಾಗುತ್ತೆ, ಬೇರೆಯವ್ರಿಗೆ ಹೋಗುತ್ತೆ. ಸೊ ಇಲ್ಲಿ ಕ್ಯಾಪ್ಚರ್ ಎಂಟ್ರಿ ಮಾಡಿ, ಓಕೆನಾ. ಕ್ಯಾಪ್ಚರ್ ಎಂಟ್ರಿ ಮಾಡಾದಮೇಲೆ ಇಲ್ಲಿ ಈಗ ನಾನು ಮನೆ ಓನರ್ದು ಮಾಡ್ತಾಯಿದ್ದೀನಿ. ಸೊ ಬಾಡಿಗೆಯವರಾದರೆ ಬಾಡಿಗೆ ಮನೆಯವರು ಅವ್ರದ್ದು ಆಧಾರ್ ನಂಬರ್ ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಈಗ ಓನರ್ದು, ಸೊ ಓನರ್ದು ನಂಬರ್ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಎಂಟರ್ ಮಾಡಾದಮೇಲೆ ಇಲ್ಲಿ ಆಟೋಮೆಟಿಕ್ಕಾಗಿ ಆಧಾರ್ ಕಾರ್ಡಲ್ಲಿರೋಂಥ ನೇಮು ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಆಧಾರ್ ಕಾರ್ಡ್ ಮತ್ತೆ ಎಂಟ್ರಿ ಮಾಡೋ ಹಾಗಿರಲ್ಲ ಇಲ್ಲಿ, ಓಕೆನಾ. ನೆಕ್ಸ್ಟ್ ಬೆಸ್ಕಾಮ್ ಅಂದರೆ ಎಲೆಕ್ಟ್ರಿಸಿಟಿ ಬೋರ್ಡು ಸೆಲೆಕ್ಟ್ ಮಾಡ್ಕೋಬೇಕು. ಅಲ್ಲಿ ಬೇರೆ ಏನೇನೋ ಇರುತ್ತೆ ನೋಡಿ ಬೇಕಾದರೆ, ಅಪಾರ್ಟ್ ಫ್ರಮ್ ಬೆಂಗಳೂರು, ಬೆಂಗಳೂರು ಬಿಟ್ಟು ಬೇರೆ ಯಾವುದಿದೆಯೋ ಅದೆಲ್ಲ ಇರುತ್ತೆ, ಓಕೆನಾ. ಸೊ ನಮ್ಮದು ಬಂದು ಬೆಂಗಳೂರು, ಸೊ ಬೆಸ್ಕಾಮ್ ಸೆಲೆಕ್ಟ್ ಮಾಡ್ಕೊತೀವಿ. ಇಲ್ಲಿ ಖಾತೆ ಸಂಖ್ಯೆ ಅಂದರೆ ಅಕೌಂಟ್ ID, ಅದು ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ಲಲ್ಲಿರುತ್ತೆ. ಅಕೌಂಟ್ ID ACC ID ಅಂತ ಇರುತ್ತೆ, ಓಕೆನಾ. ಅಕೌಂಟ್ IDನ ಟೈಪ್ ಮಾಡಿ, ಕರೆಕ್ಟಾಗಿ ಟೈಪ್ ಮಾಡಿ. ನಾನು ಇಲ್ಲಿ ರಾಂಗಾಗಿ ಟೈಪ್ ಮಾಡಿದ್ದೆ ನೋಡಿ, ಇದೇ ಆಗೋದು ಮಿಸ್ಟೇಕು. ಕರೆಕ್ಟಾಗಿ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಎರಡು ಸತಿ ಚೆಕ್ ಮಾಡ್ಕೊಳ್ಳಿ. ಸೊ ಎಂಟರ್ ಮಾಡಿದ ತಕ್ಷಣ ಟ್ಯಾಬ್ ಒತ್ತಿ, ಅದು ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ. ಅದು ಬೇರೆ ನೇಮ್ ಇದೆ ನೋಡಿ, ಓನರ್ ನೇಮ್ ಬೇರೆ, ಬಿಲ್ ಅಕೌಂಟಲ್ಲಿರೋದೇ ನೇಮೇ ಬೇರೆ. ಸೊ ಇಲ್ಲಿ ಮಾಲೀಕ ಅಂತ ಸೆಲೆಕ್ಟ್ ಮಾಡ್ಕೊಂಡು ಅಂದರೆ ಓನರು. ಸೊ ಇಲ್ಲಿ ಆಧಾರ್ ನಂಬರ್ ಏನು ಫಿಲ್ ಮಾಡೋಕ್ಕಾಗಲ್ಲ, ಇಷ್ಟೇ, ಓಕೆನಾ. ಸೊ ಎಲೆಕ್ಟ್ರಿಸಿಟಿ ಬಿಲ್ಲಲ್ಲಿರೋ ನೇಮು ಅಡ್ರೆಸ್ಸು ಆಟೋಮೆಟಿಕ್ಕಾಗಿ ಫಿಲ್ ಆಗುತ್ತೆ, ನೀವೇನು ಫಿಲ್ ಮಾಡೋ ಅವಶ್ಯಕತೆ ಇರಲ್ಲ. ಆಮೇಲೆ ಇಲ್ಲಿ ಮೊಬೈಲ್ ನಂಬರು ನೀವು ಯಾರ್ದು ಬೇಕಾದ್ರೂ ಕೊಡ್ಬೋದು. ಮುಂಚೆ ಏನಂತ ಅಂದ್ಕೊಂಡಿದ್ವಿ, ನಿನ್ನೆ ಮೊನ್ನೆ ಎಲ್ಲ ಮಾಡಬೇಕಾದ್ರೆ UI ಬೇರೆ ಥರ ಇರೋದು, ಅವಾಗ ಬೇರೆ ಮೊಬೈಲ್ ನಂಬರ್ ಎಂಟ್ರಿ ಮಾಡೋಂಗಿರಲಿಲ್ಲ, ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಮಾತ್ರನೇ ಹಾಕಬೇಕಾಯ್ತು. ತುಂಬ ಜನಕ್ಕೆ ಆಧಾರ್ ಲಿಂಕ್ ಆಗಿಲ್ಲ, ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಈಗ ಯಾರ ನಂಬರ್ ಬೇಕಾದರೂ ಕೊಡ್ಬೋದು.
ಈಗ ನಾನು ನನ್ನದೇ ನಂಬರ್ ಕೊಟ್ಟಿದ್ದೀನಿ. ಇಲ್ಲಿ ಯಾರ್ದು ನಂಬರ್ ಬೇಕಾದ್ರೂ ಕೊಡ್ಬೋದು, ಏನೂ ಆಗಲ್ಲ. ಸೊ if ನೀವು ಸೈಬರಲ್ಲಿ ವರ್ಕ್ ಮಾಡ್ತಿದ್ರೆ ಬೆಟರ್ ಅವ್ರ ನಂಬರೇ ತೊಗೊಳ್ಳಿ. ಅವ್ರಿಗೆ ಮೊಬೈಲ್ ನಂಬರ್ಗೆ OTP ಬರುತ್ತೆ, ಯಾವುದೋ ಒಂದು number. So 4 digit number OTP ಬರುತ್ತೆ, ಓಕೆನಾ? ಸೊ ಡಿಕ್ಲರೇಷನ್ಗೆ ಇಲ್ಲಿ ಚೆಕ್ ಬಾಕ್ಸ್ಗೆ ಚೆಕ್ ಮಾಡಿ. ಆಮೇಲೆ ಈಗ ಮತ್ತೆ ಎಂಟರ್ ಹೊಡೆದಿದ್ದಕ್ಕೆ ಬೇರೆ ನಂಬರ್ ಬಂತು OTP. So ಅದಕ್ಕೆ ಬೇರೆ ನಂಬರ್ OTP ಹಾಕಿದೆ. ಸೊ ಕ್ಯಾಪ್ಚಾ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿ, ಅಷ್ಟೇ ಆಗೋಯಿತು. ಸೊ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಸೊ ಸಬ್ಮಿಟ್ ಆಗೋಯಿತು. So your application under Gruha Jyothi successfully submitted to send and received as per the details below. So ಯಾವ department, energy department, application number, application date, applied scheme, name, BESCOM, ಯಾವ ಎಲೆಕ್ಟ್ರಿಸಿಟಿ ಬೋರ್ಡ್, ಇವೆಲ್ಲ ಬರುತ್ತೆ. ಸೊ ಇದನ್ನೆಲ್ಲ ನೀವು ಸೇವ್ ಮಾಡ್ಕೊಳ್ಳಿ, ಫ್ಯೂಚರ್ ರೆಫರೆನ್ಸ್ಗೆ ನೀವು ಟ್ರ್ಯಾಕ್ ಮಾಡಬೇಕಾಗುತ್ತೆ. ಅಂದರೆ ಮುಂದಕ್ಕೆ ಈ ಅಪ್ಲಿಕೇಶನ್ ID ಇದ್ದರೆ ನೀವು ಅಪ್ಲೈ ಮಾಡಿದ್ದೀರಾ ಆಲ್ರೆಡಿ, ಸ್ಟೇಟಸ್ ಏನಾಗಿದೆ, ಆಲ್ರೆಡಿ ಓಕೆ ಆಗಿದೆಯಾ, ಅಪ್ರೂವ್ ಆಗಿದೆಯಾ ಇಲ್ಲ ಅಂತ ತಿಳ್ಕೊಳೋದಕ್ಕೋಸ್ಕರ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ಸೈಬರಲ್ಲಿ ನೀವು ಅಪ್ಲೈ ಮಾಡೋದಾದರೆ ಈ ಅಕ್ನಾಲಜ್ಮೆಂಟ್ನ ತೊಗೊಳ್ಳಿ ಸೈಬರ್ ಅವರಿಂದ, ಓಕೆನಾ? ಸೊ ಇಷ್ಟೇ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ದಯವಿಟ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಿ. Thank you, bye.